ನಮಸ್ಕಾರ ಸ್ನೇಹಿತರೆ, Jana Mahiti ಗೆ ಸ್ವಾಗತ. ನಾನು ನಿಮ್ಮ ಪ್ರಜ್ವಲ್. ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪದ ಬಹಳ ಜೋರಾಗಿ ಕೇಳಿಸುತ್ತಿದೆ, ಅದು Epstein Files. ಜನರಿಗೆ ಗೊಂದಲ ಇದೆ, ಈ Epstein Files ಅಂದರೆ ಏನು? Jeffrey Epstein ಯಾರು? ಈ ಫೈಲ್ಸ್ನಲ್ಲಿ ಕೇಳಿಬರುವ ಹೆಸರುಗಳು ನಿಜಾನಾ? ಮತ್ತು ಪ್ರಧಾನಿ ಮೋದಿಯವರ ಹೆಸರು ಇದೆಯಾ ಅಥವಾ ಇಲ್ಲವಾ? ಇವತ್ತು ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಫ್ಯಾಕ್ಟ್ಸ್ ಬಗ್ಗೆ ನೋಡೋಣ. ಮೊದಲು ಈ Jeffrey Epstein ಯಾರು? ಆರಂಭದಲ್ಲಿ ಅವನು ತುಂಬಾ ಸಾಮಾನ್ಯ ವ್ಯಕ್ತಿ. ನ್ಯೂಯಾರ್ಕ್ನ ಒಂದು ಶಾಲೆಯಲ್ಲಿ ಮ್ಯಾಥ್ಸ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದ. ನಂತರ ಅವನು ಫೈನಾನ್ಸ್ ಲೋಕಕ್ಕೆ ಕಾಲಿಟ್ಟ. ಹೆಚ್ಚು ಸಮಯ ಕಳೆಯದೆ ಅವನು ದೊಡ್ಡ ದೊಡ್ಡ ಶ್ರೀಮಂತರ ಸಂಪರ್ಕಕ್ಕೆ ಬರುತ್ತಾನೆ. ಅಲ್ಲಿಂದ ಅವನ ಜೀವನ ಬೇರೆ ದಿಕ್ಕಿನ ಕಡೆ ಹೋಗುತ್ತದೆ. ಆದರೆ ಈ ಹೊಳಪಿನ ಹಿಂದೆ ಒಂದು ಭಯಾನಕ ಸತ್ಯ ಅಡಗಿದೆ. Jeffrey Epstein ಮತ್ತು ಅವನ ಆರೋಪಗಳ ಹಿನ್ನೆಲೆ. ಈ ಪ್ರಕರಣದಲ್ಲಿ ಪ್ರಮುಖ ಭಾಗ ಲಿಟಲ್ ಸೇಂಟ್ ಜೇಮ್ಸ್ ಐಲ್ಯಾಂಡ್. ಅಮೆರಿಕದ ವರ್ಜಿನ್ ಐಲ್ಯಾಂಡ್ನಲ್ಲಿ ಈ ದ್ವೀಪವಿದೆ. ಇದು ಪೂರ್ಣವಾಗಿ ಪ್ರೈವೇಟ್ ಐಲ್ಯಾಂಡ್ ಮತ್ತು ಎಪ್ಸ್ಟೀನ್ನ ಸ್ವಂತವಾಗಿತ್ತು. ಇಲ್ಲಿ ಹೋಗಲು ಪ್ರೈವೇಟ್ ಜೆಟ್, ಹೆಲಿಕಾಪ್ಟರ್ ಅಥವಾ ಬೋಟ್ ಮೂಲಕ ಹೋಗಲು ಮಾತ್ರ ಸಾಧ್ಯ. ನಂತರ ಈ ಐಲ್ಯಾಂಡ್ ಮೇಲೆ ಗಂಭೀರವಾದ ಆರೋಪಗಳು ಹೊರಬಂದಿವೆ. ಅಪ್ರಾಪ್ತ ಬಾಲಕಿಯರನ್ನು ಜಾಬ್ ಆಫರ್, ಮಸಾಜ್ ನೆಪದಲ್ಲಿ ಕರೆತಂದು ಲೈಂಗಿಕ ಶೋಷಣೆ, ಬ್ಲ್ಯಾಕ್ಮೇಲ್ ಮತ್ತು ಹ್ಯೂಮನ್ ಟ್ರಾಫಿಕಿಂಗ್ ನಡೆಸುತ್ತಾರೆ ಎಂಬ ಆರೋಪವಿದೆ. ಇದೇ ಕಾರಣಕ್ಕೆ ಇದನ್ನು ಕ್ರೈಮ್ ಐಲ್ಯಾಂಡ್ ಅಂತಲೂ ಕರೆಯುತ್ತಾರೆ. ಮೊದಲು ಅಧಿಕೃತ ದೂರು ದಾಖಲಾಗಿದ್ದು ಎರಡು ಸಾವಿರದ ಐದರಲ್ಲಿ. ಫ್ಲೋರಿಡಾದ ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ. ತನಿಖೆ ನಡೆಯಿತು. ಎಪ್ಸ್ಟೀನ್ಗೆ ಅತಿ ಕಡಿಮೆ ಶಿಕ್ಷೆ ನೀಡಲಾಯಿತು. ಜೈಲಿನಲ್ಲಿ ಕೆಲವು ಗಂಟೆಗಳು ಮತ್ತು ಉಳಿದ ಸಮಯದಲ್ಲಿ ಹೊರಗೆ ಹೋಗಿ ತನ್ನ ಕೆಲಸ ಮಾಡುವ ಅವಕಾಶ. ಇದನ್ನು Soft Punishment ಅಂತ ಜನರು ಕರೆದರು. ಇಲ್ಲಿ ಜುಡಿಷಿಯಲ್ ಸಿಸ್ಟಮ್ ಮೇಲೆ ಮನಿ ಮತ್ತು ಪವರ್ ಕೆಲಸ ಮಾಡಿದ ಹಾಗಿದೆ. ಈ ಪ್ರಕರಣಕ್ಕೆ ಮತ್ತೆ ಮರುಜೀವ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಈ ಬಾರಿ ಆರೋಪಗಳು ಇನ್ನೂ ಗಂಭೀರವಾಗಿದ್ದವು. ಮಕ್ಕಳ ಕಳ್ಳಸಾಗಾಣಿಕೆ, ಲೈಂಗಿಕ ಶೋಷಣೆ ಆರೋಪದಡಿ ಎಪ್ಸ್ಟೀನ್ನ ಮತ್ತೆ ಬಂಧನವಾಗುತ್ತೆ ಮತ್ತು ನ್ಯೂಯಾರ್ಕ್ನ ಹೈ ಸೆಕ್ಯೂರಿಟಿ ಜೈಲಿಗೆ ಕಳುಹಿಸಲಾಗುತ್ತದೆ. ಆದರೆ ವಿಚಾರಣೆ ಶುರುವಾಗುವ ಮುಂಚೆ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಅದು Jeffrey Epstein ಜೈಲಿನಲ್ಲಿ ಮೃತಪಟ್ಟಿದ್ದಾನೆ ಅಂತ. ಈ ಸಾವು ಯಾರಿಗೂ ನಂಬೋಕ್ಕಾಗಲ್ಲ, ಏಕೆಂದರೆ ಇದೇ ಸಮಯದಲ್ಲಿ ಸಿಸಿಟಿವಿ ಕ್ಯಾಮೆರಾ ಆಫ್ ಆಗಿರುತ್ತೆ ಮತ್ತು ಪ್ರೋಟೋಕಾಲ್ ಕೂಡ ಫೇಲ್ ಆಗಿರುತ್ತೆ. ಅದೇ ಕಾರಣಕ್ಕೆ ಇವತ್ತಿಗೂ ಈ ಸಾವು ಒಂದು ಮಿಸ್ಟ್ರಿಯಾಗಿಯೇ ಉಳಿದಿದೆ. ದೊಡ್ಡ ಹೆಸರುಗಳು ಮತ್ತು ಮೋದಿ ವಿಷಯ. ಎಪ್ಸ್ಟೀನ್ ಮೃತಪಟ್ಟ ಮೇಲೆ Epstein Files ಹೊರಬರುತ್ತದೆ.
ಅದು ನ್ಯಾಯಾಲಯದ ಆದೇಶದಂತೆ ಸಾವಿರಾರು ಪುಟಗಳ document, emails, flight logs public ಆಗುತ್ತದೆ. ಇದರಲ್ಲಿ ಅನೇಕ ದೊಡ್ಡ ದೊಡ್ಡ ಹೆಸರುಗಳು ಉಲ್ಲೇಖವಿದೆ. ಆದರೆ ಉಲ್ಲೇಖವಾಗಿದೆ ಅಂದರೆ ಅವರು ಅಪರಾಧಿಗಳಂತಲ್ಲ. ಎಪ್ಸ್ಟೀನ್ ಜೊತೆ ಇವರ ಫೋಟೋಸ್, ವಿಡಿಯೋಸ್, ಫೈನಾನ್ಷಿಯಲ್ ಲಿಂಕ್ ಇದೆ ಅಷ್ಟೇ ನಿಜ. ಸತ್ಯತೆ ಇನ್ನೂ ಹೊರಬರಬೇಕಾಗಿದೆ ಮತ್ತು ಇನ್ವೆಸ್ಟಿಗೇಷನ್ ಕೂಡ ಇನ್ನೂ ನಡೆಯುತ್ತಿದೆ. ಇದೇ ಸಮಯದಲ್ಲಿ ಪ್ರಧಾನಿ ಮೋದಿಯವರ ಹೆಸರು ಕೂಡ ಕೇಳಿಬರ್ತಿದೆ. ಆದರೆ ಫ್ಯಾಕ್ಟ್ಸ್ ಏನು ಹೇಳುತ್ತೆ ಅಂದರೆ ಮೋದಿ ಮೇಲೆ ಯಾವುದೇ ಲೈಂಗಿಕ ಅಥವಾ ಅಪರಾಧ ಬಂಧನಕ್ಕೆ ಎವಿಡೆನ್ಸ್ ಇಲ್ಲ. ಉಲ್ಲೇಖವಾಗಿರುವ ಕೆಲವು ದಾಖಲೆಗಳು ಕೇವಲ ಡಿಪ್ಲೊಮೆಟಿಕ್ ಅಥವಾ ಅಫಿಷಿಯಲ್ ಮೀಟಿಂಗ್ಗೆ ಸಂಬಂಧಿಸಿದೆ ಮತ್ತೆ ಭಾರತ ಸರ್ಕಾರವು ಕೂಡ ಯಾವುದೇ ಸಂಬಂಧ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಒಟ್ಟಿನಲ್ಲಿ Epstein Files ಜಗತ್ತಿನ ಶಕ್ತಿಶಾಲಿಗಳ ಕತ್ತಲೆ ಮುಖವನ್ನು ತೋರಿಸುತ್ತೆ ಅಥವಾ ಇಲ್ಲ ಎಂದು ನೋಡಬೇಕಾಗಿದೆ. ಆದರೆ ನ್ಯಾಯ ಅನ್ನೋದು ಎವಿಡೆನ್ಸ್ ಮೇಲೆ ನಿಂತಿರುತ್ತದೆ. ಈ ಪ್ರಕರಣದಲ್ಲಿ ಅತಿ ಹೆಚ್ಚು ನೋವು ಅನುಭವಿಸಿದ್ದು ನಿರಪರಾಧ ಮಕ್ಕಳು. ಅಪರಾಧಿಗಳು ಬೇಗ ಸಿಗಲಿ ಎಂದು ಆಶಿಸೋಣ. ಜೈ ಹಿಂದ್.